Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ನೋಡಿ, ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಬ್ಬರು ಸ್ಕೂಲ್ಗೆ ಹೊರಡ್ತಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ತಿಂಡಿ ಅಂತ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಉಪ್ಪಿಟ್ಟು ಮಾಡೋಣ ಅಂತಂದು ತಿಂಡಿಗೆ ಆಲ್ರೆಡಿ ಎಲ್ಲ ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ. ಅವ್ರನ್ನ ಅವರು ಕೇಳಿದ್ರು ತಿಂಡಿ ಏನು ಮಾಡ್ತೀಯ ಮಮ್ಮಿ ಅಂತ. ಉಪ್ಪಿಟ್ಟು ಅಂದಿದ್ದಕ್ಕೋಸ್ಕರ ಅವರು ಬೇಡ ಅಂದರು. ಅದಕ್ಕೆ ಏನಾದರೂ ಸ್ಪೆಷಲ್, ಅದರಲ್ಲಿ ಏನಾದರೂ ಸ್ಪೆಷಲ್ಲಾಗಿ ಡೆಕೋರೇಟ್ ಮಾಡಿಬಿಟ್ಟು ಕೊಟ್ಟರೆ ತಿಂತಾರೆ ಅಂತಂದು ಈ ಥರ ಮಾಡ್ತಾಯಿದ್ದೀನಿ. ಯೂಶ್ವಲಿ ಎಲ್ಲರ ಮನೇಲೂ ಅಷ್ಟೇ ಅನಿಸುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಉಪ್ಪಿಟ್ಟು ಅಂದರೆ ಅಲರ್ಜಿ ಥರನೇ. ಜಾಸ್ತಿ ಉಪ್ಪಿಟ್ಟು ನಮ್ಮ ಮನೇಲೂ ಅಷ್ಟೇ, ಅಷ್ಟಾಗಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಳಿಗೆ ಮಾತ್ರ ಡೈಲಿ ಒಂದೇ ಥರ ತಿಂಡಿಗಳು ಬೇಡ, ರೈಸ್ ಬಾತೆ ಯಾವಾಗಲೂ ಅದೇ ಥರನೇ ಅಂತಂದು ಅದಕ್ಕೆ ಮಧ್ಯ ಮಧ್ಯ ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ. ಸೊ ಇವತ್ತೇನು ಮಾಡಿದ್ರು, ನಮಗೆ ಬೇಡವೇ ಬೇಡ, ನಾವು ತಿಂಡಿನೇ ತಿನ್ನಲ್ಲ ಅಂತಂದು ಹಠ ಹಿಡ್ದಿದ್ದಕ್ಕೋಸ್ಕರ ಸರಿ ಸ್ಪೆಷಲಾಗಿ ಬೇರೆಯೇ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ, ಆಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಸ್ ಯಾವ ಥರ ಮಾಡ್ತಾಯಿದ್ದೀನಿ ಅಂದರೆ, ಫಸ್ಟು ಒಂದು ಬೌಲ್ ತಗೊಂಡು ಚಿಕ್ಕದು, ಅದರಲ್ಲಿ ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಾಯಿ, ಚಿಕ್ಕ ಚಿಕ್ಕದಾಗಿ ಹಚ್ಚಿರೋ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀನಿ. ಕಾಯಿ ತುರಿದಿರೋಂಥ ಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿರೋಂಥ ಉಪ್ಪಿಟ್ಟು ಹಾಕ್ಬಿಟ್ಟು ಟೈಟಲ್ಲಿ ಇದು ಮಾಡಬೇಕು ಸ್ಪೂನಲ್ಲಿ. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ತುಪ್ಪ ಇಲ್ಲಾಂದರೆ ತಿನ್ನಲ್ಲ ಅವರು, ಅದಕ್ಕೋಸ್ಕರ.
ದುಷಿ ಬರ್ರಿ, ತಿಂಡಿ ತಿನ್ ಬರ್ರಿ. ಹ್ಞೂ, ಯಾರಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ? ಯಾರಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ? ನಿಂಗ ಇಷ್ಟ ಐತೆ?
ಐತೆ.
ಅಯ್ಯ, ಈಗಿನ ಉಪ್ಪಿಟ್ಟು ಇಷ್ಟ ಇಲ್ಲ ನಂಗೆ ಮಾಡಬೇಡ ಅಂದೆ ಮತ್ತೆ.
ಐತೆ.
ನಿಂಗೆ ಉಪ್ಪಿಟ್ಟು ಇಷ್ಟ ಇಲ್ವಾ? ಸ್ಪೆಷಲ್ ಉಪ್ಪಿಟ್ಟಿದು ಹೆಂಗೈತೆ? ಚೆನ್ನಾಯ್ತಾ? ಇಷ್ಟ ಆಗುತ್ತಾ ಈ ಥರ ಮಾಡಿಕೊಟ್ರಿ ಉಪ್ಪಿಟ್ಟ? ನೋಡ್ತೀನಿ, ತಿಂದ್ರಿ ಈಗ. ತಡಿ ಸ್ಪೂನ್ ಕೊಡ್ತೀನಿ, ತಿಂದ್ರಿ. ಟೇಸ್ಟ್ ಯಾವ ಥರ ಐತಂತ ಹೇಳ್ಬೇಕು.
ನೀರು
ಹ್ಞೂ, ಮೆಣಸಿನ್ಕಾಯಿ ತಿನ್ನಬಾರ್ದು, ನೋಡ್ಕೊಂಡು ತಿಂದ್ರಿ.
ಸೂಪರ್ ಆಗಿದೆ.
ಟೇಸ್ಟ್ ಚೆನ್ನಾಯ್ತಾ ದುಷಿ?
ಹ್ಮ್.
ಉಪ್ಪಿಟ್ಟು ಇಷ್ಟನಾ ಇಲ್ವಾ?
ನೀರು.
ಕರೆಕ್ಟಾಗಿ ಹೇಳ್ಬೇಕು, ಉಪ್ಪಿಟ್ಟು ಇಷ್ಟನಾ ಇಲ್ವಾ ಅಂತ.
ಹ್ಮ್.
ಇಷ್ಟ ಆಯ್ತಾ ಉಪ್ಪಿಟ್ಟು? ಇನ್ಮೇಲೆ ತಿಂತೀರಿ ಉಪ್ಪಿಟ್ಟನ್ನ?
ಹ್ಮ್.
ಹ್ಞೂ, ಉಪ್ಪಿಟ್ಟು ಮಾಡಿಕೊಟ್ರೆ ಬೇಡ ನಂಗೆ ಇನ್ಮೇಲೆ ತಿನ್ನಬೇಕು, ಸರಿನಾ?
ಹ್ಮ್.
ಹ್ಞೂ,
ಇನ್ನೊಂದ್ಸತಿ ಹಿಂಗೆ ಮಾಡು. ಹ್ಮ್.
ದಿನ ಹಿಂಗೆ ಮಾಡಿಕೊಟ್ರೆ ಉಪ್ಪಿಟ್ಟು ತಿಂತೀರಾ?
ಹ್ಮ್ ಹ್ಮ್.
ಇಷ್ಟ ಆಗುತ್ತಾ?
ಹ್ಮ್. ಸ್ಕೂಲಿಗೆ ಹಂಗೆ ಮಾಡು.
ಹ್ಞೂ, ಸ್ಕೂಲ್ಗೆಲ್ಲ ಮಾಡ್ತಾರೆ ಹೇಳಿ ನಿಮಗೆ.
ಲಾಸ್ಟಲ್ಲಿ ನಾನು ಕೂಡ ಸೇಮ್ ಮೆಥಡ್ ಯೂಸ್ ಮಾಡಿಕೊಂಡು ಹಾಕೊಂಡು ತಿಂದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅದೇನೆಂದರೆ ಮೊಸರು ಹುಳಿ ಇರಬಾರ್ದು, ಆವಾಗಿದ್ರೆ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು.
ಹಾಗೆ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ.
ಅಡಿಕೆ ಕೀಳೋಕ್ಕೆ ಅಂತಂದು ಬಂದಿದ್ರಲ್ಲ, ಅವ್ರಿಗೆಲ್ಲ ಊಟ ಮಾಡೋಣ ಅಡುಗೆ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಮುದ್ದೆ ಎಲ್ಲ ಮಾಡಿದ್ದಾಯಿತು. ಬಸ್ಸಾಂಬಾರು ಮಾಡಿದ್ದೆ, ಬೀನ್ಸ್ ಬಸ್ಸಾಂಬಾರು ಕುದೀತಾ ಇದೆ ನೋಡಿ. ಬಸ್ಸಾಂಬಾರು ಯಾವಾಗಲೂ ಚೆನ್ನಾಗಿ ಕುದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆಯೇ ಅದಕ್ಕೆ ಒಗ್ಗರಣೆ ಕೊಡೋಣ ಅಂತಂದು ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಗೆ ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಬಸ್ಸಾರು ಟೇಸ್ಟ್ ಸೂಪರಾಗಿ ಬರುತ್ತೆ. ಒಣಮೆಣ್ಸಿನ್ಕಾಯಿ ಹಾಗೆ ಸಾ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗ. ಇವಾಗ ನೋಡಿ ಒಗ್ಗರಣೆ ಹಾಕಿದ್ನಲ್ಲ ಅದನ್ನೆಲ್ಲ ಸ ಕುದ್ದಿತ್ತಿತ್ತಲ್ಲ ಸಾಂಬಾರು, ಅದನ್ನು ಕೆಳಗಡೆ ಇಳಿಸಿದ್ದೀನಿ. ಕೆಳಗಡೆ ಇಳಿಸ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿರೋದನ್ನ ಸಾಂಬಾರಿಗೆ ಹಾಕಿದ್ಮೇಲೆ ಆ ಪರಿಮಳ ಇರುತ್ತಲ್ಲ, ಸಖತ್ತಾಗಿ ಬರುತ್ತೆ ಪರಿಮಳ ಮಾತ್ರ. ಹಾಗೆ ಇದನ್ನೆಲ್ಲ ಸಾಂಬಾರು ಹಾಕಿ ಒಗ್ಗರಣೆ ಹಾಕಿರೋಂಥ ಸಾಂಬಾರೆಲ್ಲ ತಿರುಗಿಬಿಟ್ಟು ಅದನ್ನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಹೊಲ್ದ ಹತ್ರ ತಗೊಂಡೋಗೋಕ್ಕೆ ಅಂತಂದು ಅವ್ರಿಗೆಲ್ಲನ ಬಾಕ್ಸಿಗೆ ತುಂಬಿಟ್ಟಿಟ್ರೆ ನಮ್ಮ ಮನೇಲಿ ಬಂದಮೇಲೆ ತಗೊಂಡೋಗ್ತಾರೆ ಊಟ ಮಾಡ್ಕೊಂಡು ಅವ್ರೂ ಅಂತಂದು ಬಾಕ್ಸಿಗೆ ತುಂಬ್ತಾಯಿದ್ದೀನಿ. ಕಾಳೆಲ್ಲ ಒಗ್ಗರಣೆ ಹಾಕಿದ್ನಲ್ಲ ಬೀನ್ಸ್ ಪಲ್ಯ, ಅದನ್ನು ಕೂಡ ಬಾಕ್ಸಿಗೆ ತುಂಬ್ತಾಯಿದ್ದೀನಿ. ಇನ್ನೇನು ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು ನೋಡಿ, ಬಂದರು. ಅವರು ಕೂಡ ಊಟ ಮಾಡಿಕೊಂಡು ಹೊಲ್ದ ಹತ್ರ ತಗೊಂಡೋಗ್ತಾ ಇದ್ದಾರೆ ಇವಾಗ ಊಟನ. ನೋಡಿ ಹುಡುಗರ್ನ ಹುಡುಗರಿಗೆ ತಿಂಡಿ ಮಾಡಿಕೊಟ್ಟು ಅವ್ರನ್ನ ಕಳಿಸಿ, ಅವ್ರಿಗೆ ಆ ಥರ ಎಲ್ಲ ಡೆಕೋರೇಷನ್ ಬೇರೆ ಮಾಡಿಬಿಟ್ಟು ರೆಡಿ ಮಾಡಿ ಕಳಿಸಿ, ಮತ್ತು ಅಷ್ಟು ಅವರು ತಿಂಡಿ ಬೇಡ ಅಂತಂದರು, ಗಂಡಾಳಲ್ವ ತಿಂಡಿ ಬೇಡ ಒಂದೇ ಸರಿ ಮುದ್ದೆ ಮಾಡಿ ಕಳಿಸ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರಿಗೆ ಮುದ್ದೆ ಮಾಡಿಬಿಟ್ಟು ರೆಡಿ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ನೋಡಿ ಹೊಲ್ದ ಹತ್ರ ಹೋಗಿ ದುಡ್ಕೊಂಬರ್ತಾರಲ್ಲ ಅವ್ರದ್ದೇ ಬೆಸ್ಟು. ಯಾಕಂದರೆ ಮನೇಲಿ ಇರ್ತೀವಿ ಅಂತಂದು ಯಾವಾಗಲೂ ಮನೆಗೆ ಇರ್ತೀರಾ ಅಂತಂದು ಹೇಳ್ತಿರ್ತಾರೆ. ನೋಡಿ ಎಷ್ಟೊಂದೆಲ್ಲ ಕೆಲಸಗಳಿರ್ತವೆ ಮನೆಗೆ, ಇಷ್ಟೊಂದೆಲ್ಲ ಕೆಲಸ ಮಾಡಿದ್ರು ಯಾರಿಗೂ ಗೊತ್ತಾಗೋದಿಲ್ಲ. ಹೊಲ್ದ ಹತ್ರ ಇದ್ದರೆ ಎಷ್ಟೊಂದು ಕೆಲಸ ಆಯಿತು ಅನ್ನೋ ಥರ ಆಗುತ್ತೆ. ಪಾತ್ರೆಗಳು ಇದ್ವಲ್ಲ ಅವನ್ನೆಲ್ಲ ತೊಳೆದಿಟ್ಬಿಟ್ಟು ಬಾಳೆಹಣ್ಣು ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದ್ದಾವೆ.
ಸಾಗ ಜಯ ಕಬೀರ ಅವಜ ರಾಮ ದೂತ ಅತುಲಿತ ಬಲರಾಮ ಕೊತ್ತ ಪವನ ಸುತ ರಾಮ ಮಹಾವೀರ ವಿಕ್ರಮ ಬಜರಂಗಿ ರಾಜವಂತಿಗೆ ಸಂಗಿ ಕಾಂತನವಾದ ನಾಯಿ ರಾಜ ಸುರೇಶ ಕಾನನ ಕೊಂಡನ ಕುಂಡಿತ ಗಜ ವಜ್ರ ವಜಾವಿರ ಜೈ ಕಾಂತೆ ಒಂದನೆ ಓಸಾರ ಚೂರ ಕೇಸರಿ ನಂದನ ತೇಜ ಪ್ರತಾಪ ಮಹಾವಜವಂದ ನಿತ್ಯಮಾನ ಗುರಿ ಕಾತೆ ತಚ್ಚ.
ಈ ಕಡೆ ತಿರ್ಕೊಂಡು ಹೇಳು ದೇವ್ರ ಕಡೆಗೆ.
ಇವತ್ತು ಹನುಮಾನ್ ಜಯಂತಿ ಇದ್ದಿದ್ದರಿಂದ ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಹುಡುಗರು ನೋಡ್ರಿ ಅವರವರೇ ಈ ವಿಡಿಯೋ ಮಾಡ್ಕೊತಾ ಇದ್ದಾರೆ ಹನುಮಾನ್ ಶ್ಲೋಕ ಹೇಳ್ಕೊಂಡು. ಇದೆಲ್ಲ ಮುಗಿಸ್ಕೊಂಡು
ಕಂಡಿದ್ದೀನಿ. ಅಡಿಕೆಕಾಯಿ ಬಿದ್ದು ಎಲ್ಲ ನೋವಾಗುತ್ತೆ ಈಗ ಎಣ್ಣೆ. ಮಿಷಿನ್ ಬಂದೈತೆ,
ಅದಕ್ಕೆ ಇವ್ರು ಅವರು ಇದಾಗ ಆರೂವರೆ ಗಂಟೆ ಕೆಲ್ಸಕ್ಕೆ ಹೋಗ್ತಾರೆ. ಅವಾಗ ಏನು ಮಾಡ್ತಾರೆ? ಅದಕ್ಕೆ ಹಂಗೆ ಒಳಗೆ.
ಮಿಷಿನ್ಗೆ ಹಾಕ್ಸ್ಬೇಕೀಗ.
ಕ್ಯಾಮ್ರಾ ಟರ್ನ್ ಮಾಡಿದ ತಕ್ಷಣ ಯಾಕದು ಸೌಂಡು ಪೇಪರ್ ಸೌಂಡ್ ಬರ್ತಿದೆ ಅಂದರೆ, ಅಡಿಕೆಕಾಯಿ ಎಲ್ಲ ಮುಟ್ಟಿರ್ತೀವಲ್ಲ, ಕರೆ ಕ ಫೋನಿಗೆ ಕರೆ ಆಗುತ್ತೆ, ಪೌಚೆಲ್ಲ ರೆಡ್ ರೆಡ್ ಆಗುತ್ತೆ ಅಂತಂದು ಕವರ್ ಹಾಕಿದ್ದೀನಿ. ಅದಕ್ಕೋಸ್ಕರ ಆ ಥರ ಸೌಂಡ್ ಬರ್ತಿದೆ ನೋಡಿ. ಅಡಿಕೆಕಾಯಿ ಮಿಷಿನ್ ಹಾಕ್ ಅಡಿಕೆ ಮಿಷಿನ್ಗೆ ಹಾಕ್ತಾಯಿದ್ದೀವಿ. ಲೇಟಾಗಿ ಬಂತು ಮಿಷಿನ್ನು. ಮತ್ತು ನಾಳೆ ಕೂಲರಿಗೆ ಬೇರೆ ಅಡಿಕೆ ಹಾಯಕ್ಕೆ ಹೇಳಿದ್ದೀವಲ್ಲ, ನೈಟೇ ಎಲ್ಲ ಇದೆಲ್ಲ ರೆಡಿ ಮಾಡ್ಕೋಬೇಕು ಮಿಷಿನ್ಗೆ ಹಾಕ್ಸ್ಬಿಟ್ಟು, ಇಲ್ಲಾಂದರೆ ಬೆಳಗ್ಗೆ ಮತ್ತೆ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಮಿಷಿನ್ಗೆ ಹಾಕ್ತಾಯಿದ್ದೀವಿ. ಮಿಷಿನ್ಗೆ ಹಾಕ್ಬೇಕಾರಂತೂ ಸ್ವಲ್ಪ ಹೊತ್ತು ಪುರ್ಸತ್ತಿರಲ್ಲ, ಅದು ಮುಗಿಯೋವರೆಗೂ ಪಟ ಪಟ ಮಿಷಿನ್ ಹೆಂಗೆ ಆಡುತ್ತೋ ಅದೇ ಥರ ನಮ್ಮ ಕೈ ಕೂಡ ಅದೇ ಥರನೇ ಆಡ್ತಾ ಇರಬೇಕು. ಹಾಗೆ ಇದೆಲ್ಲ ಮಿಷಿನ್ಗೆಲ್ಲ ಹಾಕ್ಸಿದ್ದಾಯಿತು. ಇನ್ನೊಂದು ಸರಿ ಎಲ್ಲ ನೋಡ್ತಾ ಇದ್ದಾರೆ, ಅಡಿಕೆಕಾಯಿ ಇದ್ದರೆ ಅದನ್ನೆಲ್ಲ ತಕ್ಕೊಂಡು ಮತ್ತೊಂದು ಸರಿ ಹಾಕ್ತಾರೆ. ಒಂದು ಐದು ನಿಮಿಷ ರನ್ ಮಾಡಿದ್ರೆ ಮುಗ್ದೋಗುತ್ತೆ ಅಷ್ಟೇ, ಇನ್ನೇನು ಜಾಸ್ತಿ ಟೈಮ್ ಹಿಡಿಯಲ್ಲ.
ಸೊ ಐಸ್ ಇವಾಗಿನ್ನು ಅಡಿಕೆದೆಲ್ಲ ಮುಗಿಸ್ಕೊಂಡು ಸೊ ಐಸ್ ಇವಾಗಿನ್ನು ಅಡಿಕೆದೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಈಗ ಊಟ ಮಾಡಿ ಕೂತ್ಕೊಂಡಿದ್ದೀವಿ. ಹತ್ತು ಗಂಟೆ ಆಯಿತು. ಮತ್ತು ನಾಳೆ ಅಡಿಕೆ ಹಾಕ್ಸ್ಬೇ ಮಿಷಿನ್ಗೆ ಹಾಕ್ಸ್ಬೇಕು ಅಂದರೆ ಆಗೋದಿಲ್ಲ ಅಂತಂದು ಕತ್ಲಾದರೂ ಆಗಲಿ ಅಂತಂದು ಇವಾಗಲೇ ಹಾಕ್ಸಿದ್ವಿ. ಯಾಕಂದರೆ ಮತ್ತೆ ಬೆಳಗ್ಗೆ ಅಡಿಕೆ ಹಾಯಕ್ಕೆ ಬೇರೆ ಹೇಳಿದಾರಲ್ಲ, ಅದಕ್ಕೆ.
ಕೇಳೋಕಿಲ್ಲಮ್ಮ.
ಅಡುಗೆದೆಲ್ಲ ಇದು ಮುಗಿಸ್ಕೊಂಡು ಕೂತ್ಕೊಂಡಿದ್ದೀವಿ ಊಟ ಮಾಡಿ.
ಅವ್ರು ಏನು ಮಾಡ್ತೀವಿ?
ಹತ್ತು ಗಂಟೆ.
ಸೊ ಗೈಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you for the watching. Bye.